ಮೊನ್ನೆ ತುಂಬಿದ ಸಭೆಯಲ್ಲಿ ಚಂದ್ರಶೇಖರ ಸ್ವಾಮೀಜಿ ಆಡಿದ ಮಾತು, ಈ ಮಾತು ದೊಡ್ಡ ಮಟ್ಟದಲ್ಲಿ ಸಂಚಲನಕ್ಕೆ ಕಾರಣ ಆಗಿತ್ತು. ಚಂದ್ರಶೇಖರ ಸ್ವಾಮೀಜಿಗೆ ಹಾಗ ಮಾತಾಡುವಂತೆ ಯಾರಾದ್ರೂ ಹೇಳಿಕೊಟ್ಟಿದ್ರ? ಸ್ವಾಮೀಜಿ ಮೇಲೆ ಯಾರಾದ್ರೂ ಒತ್ತಡವನ್ನ ಹೇರಿದ್ರ? ಸಚಿವ ಪರಮೇಶ್ವರ್ ಜೊತೆ ಸಿದ್ದರಾಮಯ್ಯನವರು ಹಿಂಗಂತ ಗುಸುಗುಸು ಮಾತನಾಡಿದ್ದಾರೆ. ಲಿಫ್ಟ್ನಲ್ಲಿ ತೆರಳುತ್ತಾ ಹೇಳಿಕೊಟ್ಟು ಮಾಡಿಸಿರುವುದು ಅಂತೇಳಿ ಸಿಎಂ ಹೇಳಿದ್ದಾರೆ. ಡಿಕೆಶಿಗೆ ಸಿಎಂ ಸ್ಥಾನ ನೀಡುವಂತೆ ಸ್ವಾಮೀಜಿ ಒತ್ತಾಯವನ್ನ ಮಾಡಿದ್ರು ತುಂಬಿದ ಸಭೆಯಲ್ಲಿ. ಚಂದ್ರಶೇಖರ ಸ್ವಾಮೀಜಿ ಹಂಗಂತೇಳಿ ತುಂಬಿದ ಸಭೆಯಲ್ಲಿ ಮಾತಾಡಿದ್ರು. ಅದ್ರ ಬಗ್ಗೆ ಸಿಎಂ ಮತ್ತೆ ಹೋಮ್ ಮಿನಿಸ್ಟರ್ ಗುಸುಗುಸು ಮಾತಾಡಿದ್ದಾರೆ. ಇನ್ನಷ್ಟು ಮಾಹಿತಿಯೊಂದಿಗೆ ನಮ್ಮ ಹಿರಿಯ ಪ್ರತಿನಿಧಿ ವಿಜಯ್ ಈಗ ದೆಹಲಿಯಿಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ವಿಜಯ್, ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ ಇದನ್ನ ಸ್ವಾಮೀಜಿಗಳಿಗೆ ಯಾರೋ ಹೇಳಿಕೊಟ್ಟು ಅವರ ಬಾಯಲ್ಲಿ ಮಾತಾಡಿಸಿದ್ದಾರೆ ಅಂತ. ಮುಂದುವರೆದು ಏನೇನ್ ಮಾತಾಡಿದ್ರು ಮುಖ್ಯಮಂತ್ರಿಗಳು? ತುಂಬಾ ತಲೆ ಕೆಡಿಸ್ಕೊಂಡಂಗಿದೆ ಸಿಎಂ. ವಿಜಯ್,
ಎಕ್ಸಾಕ್ಟ್ಲಿ ರಂಜಿತ್, ನಿನ್ನೆ ನಡೆದಂತಹ ಬಹಿರಂಗ ಕಾರ್ಯಕ್ರಮದಲ್ಲಿ ಅದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಎದುರು ಸ್ವಾಮೀಜಿಯೊಬ್ಬರು, ಅದು ಒಕ್ಕಲಿಗ ಸಮುದಾಯಕ್ಕೆ ಸೇರಿದ ಸ್ವಾಮೀಜಿಯೊಬ್ಬರು ಮುಖ್ಯಮಂತ್ರಿ ಸ್ಥಾನ ಬಿಟ್ಕೊಟ್ಬಿಟ್ಟು ನೀವು dk shivakumar ಕೊಡಿ ಅಂತ ಬಹಿರಂಗವಾಗಿ ಹೇಳುವಂಥದ್ದೇನಿದೆ ಅದು ನಿಜಕ್ಕೂ ಕೂಡ ಮುಜುಗರ ತರುವಂತ ವಿಚಾರ. ಯಾಕಂದ್ರೆ ಮುಖ್ಯಮಂತ್ರಿ ಸ್ಥಾನ ಅದಕ್ಕೆ ಆದಂತ ಬೆಲೆ ಇರುವಂಥದ್ದು. ಸ್ವಾಮೀಜಿಯೊಬ್ಬರು ಬಹಿರಂಗವಾಗಿ ಮುಖ್ಯಮಂತ್ರಿ ಬಿಡಿ ಅಂತಂದ್ರೆ ಅದು ಯಾವ ರೀತಿ ಸಂದೇಶ ಹೋಗುತ್ತೆ ಅನ್ನೋದು. ಜೊತೆಗೆ ವೇದಿಕೆಯಲ್ಲಿದ್ದಂತಹ dk shivakumar ಸಂಬಂಧಪಟ್ಟಂತೆ ಕೂಡ ಮಾತಾಡಿಲ್ಲ. ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಕಡಿವಾಣ ಹಾಕ್ಬೋದಾಗಿತ್ತು ಅನ್ನುವಂಥದ್ದು, ಕಡಿವಾಣ ಅನ್ನೋದಕ್ಕಿಂತ ಮಾತು ಬರದೇ ಇರೋ ರೀತಿಯಲ್ಲಿ ತಡಿಬೋದಾಗಿತ್ತು ಅನ್ನೋಂಥದ್ದು ಕೂಡ ಒಂದು ಚರ್ಚೆಯ ವಿಚಾರ ಆಗಿರುವಂಥದ್ದು. ಈ ಎಲ್ಲ ಹಿನ್ನೆಲೆಯಲ್ಲಿ ಸಾರ್ವಜನಿಕವಾಗಿ ಒಂದಷ್ಟು ಮುಜುಗರಕ್ಕೆ ಒಳಗಾಗುವಂತ ವಿಚಾರ. ಯಾಕಂದ್ರೆ ಸಾರ್ವಜನಿಕವಾಗಿ ಮುಖ್ಯಮಂತ್ರಿ ಕುರ್ಚಿ ಬಿಡುವಂತಂದ್ರೆ ಏನು ಅದು ಸಣ್ಣ ವಿಚಾರ ಅಲ್ಲ. ಈ ಹಿನ್ನೆಲೆಯಲ್ಲಿ ಯಾಕಂದ್ರೆ ಅಲ್ಲಿ ನಡೆದಿದ್ದಂಥದ್ದು ಕೆಂಪೇಗೌಡ ಜಯಂತಿ ಕಾರ್ಯಕ್ರಮ. ಜಯಂತಿ ಕಾರ್ಯಕ್ರಮದಲ್ಲಿ ಆ ಮುಖ್ಯಮಂತ್ರಿಗೆ ಸ್ಥಾನ ಬಿಟ್ಕೊಡಿ ಅಂತ ಅನ್ನುವಂಥದ್ದು ಅದು ಸಿದ್ದರಾಮಯ್ಯ ಅವರಿಗೆ ಕೆಲವೊಂದ್ ಕಡೆ ಇರುಸು ಮುರುಸು ಉಂಟಾಗಿರುತ್ತೆ. ಈ ಸಂಬಂಧಪಟ್ಟಂತೆ ನಿನ್ನೆಯಿಂದ ಈ ಬಗ್ಗೆ ಅಷ್ಟೊಂದು ಮಾತಾಡಿರ್ಲಿಲ್ಲ. ಆದ್ರೆ ಇಂದು ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೇಳಿದಾಗ ಅದಕ್ಕೆ ಏನೇನೋ ಕೇಳಿಬಿಡಿ ಅಂತ ಹೇಳುವ ಅಂತ ಹೋಗಿ ಆ ಸಚಿವ ಪರಮೇಶ್ವರ್, ಗೃಹ ಸಚಿವ ಪರಮೇಶ್ವರ್ ಬಳಿ ಇದನ್ನು ಯಾರು ಹೇಳ್ಬಿಟ್ಟು ಮಾಡಿಸಿದ್ದಾರೆ ಅಂತ ಹೇಳುವ ಮೂಲಕ ಒಂದು ತಮ್ಮ ಮನದಾಳದ ಮಾತನ್ನು ಹೇಳಿರುವಂಥದ್ದು. ಅಂದ್ರೆ ಇದರ ಅರ್ಥ ಯಾರು ಹೇಳಿರ್ಬೋದು ಅನ್ನುವಂಥದ್ದು. ಯಾಕಂದ್ರೆ ಮುಖ್ಯಮಂತ್ರಿ ಸ್ಥಾನ ಸಂಬಂಧಪಟ್ಟಂತೆ DKಶಿ ಕೂಡ ಅಂತಂದ್ರೆ DKಶಿನಿ ಕೂಡ ಸ್ವಾಮೀಜಿ ಬಳಿ ಹೇಳಿಸಿದ್ದಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಹೇಳಿಕೆ ಅರ್ಥ ಇದು ಬರುವಂಥದ್ದು. ಜೊತೆಗೆ ಈ ರೀತಿ ಹೇಳುವ ಮೂಲಕ ಪಕ್ಷದ ಒಳಗಡೆ ಮುಖ್ಯಮಂತ್ರಿ ಸ್ಥಾನ ಬಿಟ್ಕೊಡಿ ಅಂತ ಸ್ವಾಮೀಜಿಗೆ ಪಕ್ಷದ ಒಳಗಡೆ ಕೂಡ ಯಾರು ಹೇಳಿಸಿದ್ದಾರೆ ಅಂದ್ರೆ ಸ್ವಾಮೀಜಿಗೆ ಅವರ ಯಾರು ಮುಖ್ಯಮಂತ್ರಿ ಸ್ಥಾನ ಅಂತ ಬೈಕೆ ಕೊಡ್ತಾ ಇದಾರೋ ಅವರು ಹೇಳ್ಬಿಟ್ಟು ಮಾಡ್ಸಿದ್ದಾರಾ ಅಥವಾ ಬೇರೆ ಸಚಿವರು ಮಾಡ್ಸಿದ್ದಾರಾ, ಇವೆಲ್ಲವೂ ಕೂಡ ಒಂದಷ್ಟು ಚರ್ಚೆಯ ವಿಚಾರ ಆಗಿರುವಂತದ್ದು. ಒಟ್ಟಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಒಂದು ಹೇಳಿಕೆ ಒಂದು ಪಕ್ಷದಲ್ಲಿ ಎಲ್ಲವೂ ಕೂಡ ಸರಿ ಇಲ್ಲ ಅನ್ನೋ ಒಂದು ಸಂದೇಶವನ್ನ ಹೋಗುವಂತದ್ದು. Ranjith.
Okay Vijay, thank you ಮಾಹಿತಿಗಾಗಿ.